ನಿತ್ಯನೂತನ ಯೂಟ್ಯೂಬ್ ವಾಹಿನಿಯ ವೀಕ್ಷಕರಿಗೆ ಬಸವರಾಜ್ ಮೇಟಿ ಶಿಕ್ಷಕರ ನಮಸ್ಕಾರಗಳು. ಆತ್ಮೀಯರೇ, ಭಾರತ ದೇಶದಲ್ಲಿ ನಮಗೆ ರಾಮಾಯಣದ ಆ ಶ್ರೀ ರಾಮಚಂದ್ರ ಪ್ರಭು ಮತ್ತು ಶಬರಿಯ ಕಥೆ ನಮಗೆಲ್ಲ ಗುರುತಿದೆ. ಅವರಿಬ್ಬರ ಸಂಬಂಧ ಮತ್ತು ಯಾವ ರೀತಿ ಶಬರಿಯ ಭಕ್ತಿ ಇತ್ತು ಅನ್ನೋದು ನಮಗೆಲ್ಲ ಗುರುತಿದೆ. ಆದರೆ ನಮಗೆ ಈ ಉತ್ತರ ಕರ್ನಾಟಕದಲ್ಲಿ ನಮ್ಮ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಮಹಾಲಿಂಗಪುರದಲ್ಲಿ ಕೂಡ ಆ ರಾಮಚಂದ್ರ ಪ್ರಭು ಮತ್ತು ಶಬರಿಯ ಭಕ್ತಿಯಂತೆ ಇಲ್ಲಿ ಒಬ್ಬಳು ಶಿಷ್ಯಳು, ಶಿವನ ಆರಾಧಕಳಾಗಿರ್ತಕ್ಕಂಥ ಶಿವಭಕ್ತೆ ಸಿದ್ದಾಯಿ ಮಹಾಲಿಂಗೇಶ್ವರ ಪರಮ ಶಿಷ್ಯಳಾಗಿ ಆ ಭಗವಂತ ಈ ಧರೆಗಿಳಿದು ಬಂದಾಗ, ಮಹಾಲಿಂಗಪುರಕ್ಕೆ ಬಂದಾಗ ಅವರನ್ನು ಯಾವ ರೀತಿ ಅವಳು ಭಕ್ತಿಪೂರ್ವಕವಾಗಿ ಸಂತೈಸಿದಳು, ಭಕ್ತಿಪೂರ್ವಕವಾಗಿ ಅವರನ್ನು ಪೂಜೆಗೈದಳು ಅನ್ನುವಂಥದ್ದನ್ನು ವಿಷಯವನ್ನು ಇವತ್ತ ನಿಮ್ಮ ಜೊತೆಗೆ ನಾನು ಇಲ್ಲಿ ಹಂಚ್ಕೊಳ್ತಾ ಇದ್ದೇನೆ. ಅದು ಬಹಳ ನನಗೆ ಸಂತೋಷ ಅನಿಸ್ತಾ ಇದೆ. ಲೋಕಕ್ಕೆ ಬೆಳಕಾಯಿತು, ಧರ್ಮದ ಜ್ಯೋತಿಯು ಬೆಳಗಿತು, ಮಹಾಲಿಂಗೇಶ ಧರೆಗೆ ಬಂದಾಗ ಧರ್ಮೋದಯವಾಯಿತು ಅಂತ ಹೇಳ್ತೀವಿ ನಾವು. ಯಾಕಂತಂದ್ರೆ ಈ ಭೂಮಿ ಮೇಲೆ ಆವಾಗ ಆವಾಗ ಧರ್ಮದ ಅವನತಿಯಾದಾಗ ಭಗವಂತ ಬೇರೆ ಬೇರೆ ರೂಪದಲ್ಲಿ ಈ ಭೂಮಿಗೆ ಅವತರಿಸಿ ಬಂದಿರತಕ್ಕಂಥ ಅನೇಕ ಘಟನೆಗಳಿದಾವೆ. ಅದರೊಳಗ ಕಲಿಯುಗದಲ್ಲಿ ಒಂದು ಕಾಮಧೇನು ರೂಪದೊಳಗ ಈ ನರಗಟ್ಟಿ ಅನ್ನುವಂಥ ಚಿಕ್ಕ ಗ್ರಾಮಕ್ಕ ಜಗದ್ಗುರು ಮಹಾಲಿಂಗೇಶ್ವರರು ಎಲ್ಲಿ ಉತ್ತರ ಪ್ರದೇಶ, ಎಲ್ಲಿ ಢಪಳಾಪುರ, ಅಲ್ಲಿಂದ ಈ ನರಗಟ್ಟಿಯನ್ನು ಹುಡುಕಿಕೊಂಡು ಬಂದಾಗ ಸಿದ್ದಾಯಿ ಶಬರಿ ಹೇಗೆ ರಾಮನಿಗಾಗಿ ಕಾದಿದ್ದಳೋ ಅದೇ ರೀತಿಯಾಗಿ ಈ ಸಿದ್ದಾಯಿ ಆ ಮಹಾಲಿಂಗೇಶ್ವರ ಬರುವಿಕೆಗಾಗಿ ಕಾಯ್ದು ಕುಳಿತಿರುವಂತೆ ಅವರು ಬಂದು ಊರಿನ ಹೊರವಲಯದ ಶಿವಾಲಯದಲ್ಲಿ ಅವರು ತಂಗಿದ್ದ ಇರುವಾಗ ಅವರನ್ನು ಊರಿನ ಜನರೊಂದಿಗೆ ಹೋಗಿ ಕರೆದುಕೊಂಡು ಬಂದು ಅವರನ್ನು ಪೂಜೆಗೈಯುವಂಥ ತನ್ನ ಮನೆಯ ಒಂದು ಸ್ಥಳವನ್ನು ಅವರಿಗೆ ವ್ಯವಸ್ಥೆ ಮಾಡಿಕೊಟ್ಟು ಈ ರೀತಿಯಾಗಿ ಸಂತೈಸಿದಾಗ ಶಬರಿಯ ಒಂದು ನೆನಪು ನಮಗೆ ಬರ್ತಾ ಇದೆ. ಶ್ರೀರಾಮಚಂದ್ರನಿಗೆ ಶಬರಿ ಯಾವ ರೀತಿಯಾಗಿ ಹಣ್ಣು ಹಂಪಲುಗಳನ್ನು ತಂದು ಪೂಜಿಸಿದಳು ಅನ್ನೋದನ್ನು ನಾವೆಲ್ಲ ರಾಮಾಯಣದಲ್ಲಿ ಕೇಳಿದ್ದೇವೆ. ಅದೇ ರೀತಿ ಸಿದ್ದಾಯಿ ಆ ತಾಯಿ ಅವರನ್ನು ಎಷ್ಟು ರೀತಿಯಿಂದ ಅಂದರೆ ಇಲ್ಲಿ ಗುರು ಶಿಷ್ಯರ ಸಂಬಂಧ, ಅವಿನಾಭಾವದ ಸಂಬಂಧನೂ ಕೂಡ ಇಲ್ಲಿ ನಾವೆಲ್ಲ ಇಲ್ಲಿ ತಿಳ್ಕೊಳ್ತಾ ಇದ್ದೀವಿ. ಆತ್ಮೀಯರೇ, ಮಹಾಲಿಂಗಪುರ ಇದೊಂದು ದೊಡ್ಡ ಪುಣ್ಯಕ್ಷೇತ್ರ. ಜಗದ್ಗುರು ಮಹಾಲಿಂಗೇಶ್ವರರು ಎಂದು ಈ ಧರೆಗೆ ಇಲ್ಲಿ ಪಾವನ ನೆಲವನ್ನು ಇಷ್ಟು ಪುಣ್ಯಮಯವಾಗಿ ಮಾಡಿರ್ತಕ್ಕಂಥದ್ದು ತಮಗೆಲ್ಲ ಗುರುತಿದೆ. ಅವರು ಇಲ್ಲಿ ಎಷ್ಟೋ ವರ್ಷಗಳವರೆಗೆ ತಪಗೈದ ಭೂಮಿ ಇದು. ಆವಾಗ ಸಿದ್ದಾಯಿ ಅವರನ್ನು ಇಷ್ಟು ಅನ್ಯೋನ್ಯವಾಗಿ ಭಕ್ತಿ ಭಾವದಿಂದ ಪೂಜಿಸುವುದರ ಜೊತೆಗೆ ಅವರನ್ನು ಎಡಬಿಡದೆ ಗುರು ಶಿಷ್ಯರು ಹೇಗೆ ಇರ್ತಾರೆ, ತಾಯಿ ಆಮೇಲೆ ಮಗು ಯಾವ ರೀತಿ ಇರ್ತಾರೆ ಅನ್ನೋದನ್ನು ಸಿದ್ದಾಯಿಯ ಭಕ್ತಿಯನ್ನು ಮಹಾಲಿಂಗೇಶ್ವರರು ಎಷ್ಟು ಮೆಚ್ಕೊಂಡಿದ್ದಾರೆ ಅಂದರೆ, ಅವರು ತಮ್ಮ ಬಂದ ಕಾರ್ಯ ಎಲ್ಲ ಮುಗಿದ ಮೇಲೆ ವಾಪಸ್ಸಾಗಿ ಮತ್ತೆ ತಾವು ಕೈಲಾಸಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಸಿದ್ದಾಯಿಗೆ ಕರೆದು ಹೇಳಿದರಂತೆ, ಅಮ್ಮ, ನಾನು ಬಂದಿರತಕ್ಕಂಥ ಎಲ್ಲ ಕಾರ್ಯ ಮುಗಿದಿದೆ, ಭೂಮಿ ಮೇಲೆ ಮತ್ತೆ ಧರ್ಮದ ಸ್ಥಾಪನೆಯಾಗಿದೆ, ಇನ್ಮೇಲೆ ನಾನು ಮತ್ತೆ ಮರಳಿ ನಾನು ಹೋಗ್ತೇನೆ ಅಂದಾಗ ಆ ತಾಯಿಗೆ ಸಿಡ್ಲು ಹೊಡೆದಂಗೆ ಆಗಿಬಿಡ್ತದ. ಅಪ್ಪ, ನಿನ್ನ ನಗಲಿ ನಾವು ಇರಲಿಕ್ಕೆ ಸಾಧ್ಯ ಇಲ್ಲ, ನಿನ್ನ ಇರುವಿಕೆಯಿಂದಲೇ ನಾನು ಇಲ್ಲಿ ಬದುಕಿದ್ದೆ ನಾನು ಇಷ್ಟು ವರ್ಷಗಳವರೆಗೆ, ಇವತ್ತು ನೀವು ಹೋಗ್ತೀರ ಅಂದ ಮೇಲೆ ಅದು ನಮಗೆ ಬಹಳಷ್ಟು ದೊಡ್ಡ ಆಘಾತವನ್ನು ಮಾಡಿದೆ. ಅಪ್ಪ, ನಿನ್ನ ಒಂದು ಕುರುಹುಗಳು ಬೇಕು ನಮಗೆ, ನೀನೇ ನಮಗ ಇದ್ದಿ ಅಂತ ನಮಗೆ ತೋರಿಸಲಿಕ್ಕೆ ಬೇಕಲ್ಲ ಅಂತಂದಾಗ ಜಗದ್ಗುರು ಮಹಾಲಿಂಗೇಶ್ವರರು ಅವರ ಒಂದು ಶಿರದಲ್ಲಿರ್ತಕ್ಕಂಥ ಅವರ ಜಡೆಗಳನ್ನು, 5 ಎಳೆ ಜಡೆಗಳನ್ನು ಆ ತಾಯಿಯ ಉಡಿಯಲ್ಲಿ ಹಾಕಿ ಹೇಳಿದರಂತೆ, ತಾಯಿ, ನೀನು ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ, ಈ ಜಡೆಗಳೇ ನಾನು ನನ್ನ ರೂಪದಲ್ಲಿ ನೀವು ಕಾಣಬೇಕು. ಯಾಕಂತಂದರೆ ನಾನು ಯಾವಾಗಲೂ ನಿನ್ನ ಮಹಾಲಿಂಗಪುರದ ಅಂದರೆ ಈ ನರಗಟ್ಟಿ ಅನ್ನುವಂಥ ಪುಣ್ಯಕ್ಷೇತ್ರ ಅದು ಮುಂದೆ ಮಹಾಲಿಂಗಪುರ ಆಗ್ತದ. ಈ ಮಹಾಲಿಂಗಪುರದಲ್ಲಿ ನೀನು ಒಬ್ಬಳೇ ಅಲ್ಲ, ಇಡೀ ಲೋಕ ಕಲ್ಯಾಣ ಅರ್ಥವಾಗಿ ಬಂದಿರತಕ್ಕಂಥ ಮಹಾಲಿಂಗೇಶ್ವರರು ಈಗ ಲೋಕವನ್ನೇ ಕಲ್ಯಾಣ ಮಾಡಲಿಕ್ಕೆ ಇವತ್ತು ಜಡೆಗಳ ರೂಪದಲ್ಲಿ ಇಲ್ಲಿ ಎಲ್ಲರೂ ನೋಡ್ತಾ ಇದ್ದೇವೆ. ಇವತ್ತು ನಾವು ಅವತ್ತು ಸಿದ್ಧಾಯಿ ಒಬ್ಬಳೇ ಈ ಜಡೆಗಳನ್ನು ನೋಡಿರ್ಬೋದು, ಆದರೆ ಇವತ್ತು ನಾವೆಲ್ಲ ದಿನಾಲು ಶ್ರಾವಣ ಮಾಸ, ಆಮೇಲೆ ಉಳಿದಂಥ ಎಲ್ಲ ತಿಂಗಳುಗಳಲ್ಲಿ ಕೂಡ ಭಕ್ತರ ಅಭಿಷ್ಟಗಳನ್ನು ಈಡೇರಿಸುವಂಥ ಒಂದು ಶಕ್ತಿ ಏನಪ್ಪಾ ಅಂತಂದರೆ ಜಗದ್ಗುರು ಮಹಾಲಿಂಗೇಶ್ವರ ಅದ ಅಂಥೇಳಿ ಇಲ್ಲಿ ಭಕ್ತರಲ್ಲಿ ನಂಬಿಕೆ ಇದೆ. ಯಾಕಂತಂದ್ರೆ ಎಲ್ಲರೂ ಜಟಾಭಿಷೇಕ ಮಾಡಿಸ್ಬೇಕಂತೇಳಿ ಸಂಕಲ್ಪ ಮಾಡ್ಕೊಂಡು ಬಿಟ್ಟರೆ ಸಾಕು, ಅವರ ಕಷ್ಟ ಕಾರ್ಪಣ್ಯಗಳು ಎಲ್ಲವೂ ಮಾಯವಾಗ್ತಾವ. ಇಲ್ಲಿ ಮಠದ ಪೀಠಾಧಿಪತಿಗಳು ಜಗದ್ಗುರು ನಿರಂಜನ ಪ್ರಣವ ಸ್ವರೂಪಿಗಳಾಗಿರ್ತಕ್ಕಂಥ ರಾಜೇಂದ್ರ ಮಹಾಸ್ವಾಮಿಗಳವರು ಆ ಜಟಗಳನ್ನು ಹಿಡಿದು ಅಭಿಷೇಕ ಮಾಡಿ ಭಕ್ತರೆಲ್ಲರಿಗೂ ತೋರಿಸುವಾಗ ಜನರಿಗೆಲ್ಲ ಒಂದು ರೋಮಾಂಚನ ಆಗ್ತದೆ. ಯಾಕಂದ್ರೆ ಆ ಪರಶಿವನನ್ನೇ ನಾವೆಲ್ಲ ಇಲ್ಲಿ ನೋಡ್ತಾ ಇದ್ದೇವೆ. ನಾವು ಕೈಲಾಸಕ್ಕೆ ಹೋಗಿ ನಮ್ಗೆ ನೋಡ್ಲಿಕ್ಕೆ ಆಗೋದಿಲ್ಲ, ಇವತ್ತು ಕಾಶಿ ಶ್ರೀಶೈಲಕ್ಕೆ ಹೋಗಿ ನಮಗೆ ಆ ಭಗವಂತನ ದರ್ಶನ ನೋಡ್ಲಿಕ್ಕೆ ಆಗೋದಿಲ್ಲ. ಆದರೆ ಪ್ರತಿನಿತ್ಯನೂ ಕೂಡ ಶ್ರಾವಣ ಮಾಸದ 30 ದಿನದಲ್ಲಿ ದಿನಾಲೂ ಕೂಡ ಆತನ ದರ್ಶನವನ್ನು, ಆ ಜಡೆಗಳ ದರ್ಶನವನ್ನು ಇಲ್ಲಿ ಭಕ್ತರಷ್ಟೇ ಅಲ್ಲ, ಇಡೀ ಬಾಗಲಕೋಟೆ ಜಿಲ್ಲೆ, ಬೆಳಗಾವಿ ಜಿಲ್ಲೆ, ಬಿಜಾಪುರ ಜಿಲ್ಲೆ, ಇನ್ನೂ ನಾಡಿನ ಅನೇಕ ಜನರ ಭಕ್ತರು ಇಲ್ಲಿ ಬಂದು ಆ ಜಡೆಗಳ ದರ್ಶನವನ್ನು ಪಡ್ಕೋತಾರಂದ್ರೆ ಇದು ಇವತ್ತು ಕಲಿಯುಗದಲ್ಲಿ ಇವತ್ತು ಬಹಳ ಜನರಿಗೆ ಅನಿಸ್ಬೋದು. ಇವತ್ತು ಅನೇಕ ಪವಾಡಗಳನ್ನು ಮಾಡಿ ಹೋಗಿರ್ತಕ್ಕಂಥ ಮಹಾಲಿಂಗೇಶ್ವರರು ಆ ಜಡೆ ರೂಪದಲ್ಲಿ ಇವತ್ತು ನಾವಿಲ್ಲಿ ಎಲ್ಲ ಕಾಣ್ತಾ ಇದ್ದೇವೆ. ನಾವು ಆ ಜಡೆಗಳ ದರ್ಶನ ಮಾಡಿಬಿಟ್ರೆ ಸಾಕು, ನಮ್ಮ ಜನ್ಮವೇ ಪಾವನ ಆಯಿತು ಅಂತೇಳಿ ಬಹಳ ಜನ ಇವತ್ತಿಲ್ಲಿ ಬಂದಂಥ ಭಕ್ತರು ಹೇಳಿ ಹೋಗ್ತಾರೆ. ಅಷ್ಟೇ ಅಲ್ಲ, ಅನೇಕ ಜನರು ತಮ್ಮ ಸಂಕಲ್ಪ ಮಾಡ್ಕೊಂಡು ಕೆಲವೇ ದಿವಸಗಳಲ್ಲಿನ, ಬಹಳ ದಿವಸನೂ ಹೋಗಂಗಿಲ್ಲ, ಸಂಕಲ್ಪ ಮಹಾಲಿಂಗೇಶ ನಿನ್ನ ಜಟಾಭಿಷೇಕ ಮಾಡಿಸ್ತನಪ್ಪ ಅಷ್ಟೇ ಅಂದುಬಿಟ್ರೆ ಸಾಕು, ಅವರ ಕಷ್ಟ ತಾಸು ನಿಮಿಷ ಸೆಕೆಂಡದೊಳಗೆ ಪರಿಹಾರವಾಗತಕ್ಕಂಥದ್ದು ಶಕ್ತಿ ಎಲ್ಲಾದ್ರೂ ಇದ್ದರೆ ಅದು ಜಗದ್ಗುರು ಮಹಾಲಿಂಗೇಶ್ವರ ಸನ್ನಿಧಿಯಲ್ಲಿ, ಅದು ಪುಣ್ಯಕ್ಷೇತ್ರ ಮಹಾಲಿಂಗಪುರದಲ್ಲಿ ಅಂತ ಹೇಳಲಿಕ್ಕೆ ನನಗೆ ಯಾಕಂದ್ರೆ ಆ ಜಗದ್ಗುರು ಮಹಾಲಿಂಗೇಶ್ವರರು ಅಷ್ಟು, ಯಾಕಂದ್ರೆ ಇವತ್ತು ನಾವೆಲ್ಲ ಆ ಮಾತುಗಳನ್ನ ಹೇಳಲಿಕ್ಕೆ ನನಗೆ ಇವತ್ತ ಒಂದರ ಥರ ನನಗೆ ಮೈ ರೋಮಾಂಚನ ಆಗ್ತದೆ. ಯಾಕಂತಂದ್ರೆ ನೆನೆಸ್ಕೊಂಡ್ಬಿಟ್ರೆ ಸಾಕು ಮಹಾಲಿಂಗೇಶನನ್ನು ಭಾಳ ಭಕ್ತರಿಗೆ ಇಲ್ಲೆಲ್ಲ ತೋರಿರ್ತಕ್ಕಂಥದ್ದು. ಪ್ರತಿಯೊಬ್ಬ ಭಕ್ತರು, ಮಹಾಲಿಂಗಪುರದ ಎಲ್ಲ ಭಕ್ತರು ಇಲ್ಲಿ ಜಾತಿ ಮತ ಕುಲ ಪಂಥಗಳಂತೆ ಏನೇನೂ ಇಲ್ಲ ಮಹಾಲಿಂಗಪುರದಲ್ಲಿ. ಸದ್ಭಾವನೆಯಿಂದ ಇಲ್ಲಿ ಎಲ್ಲರೂ ಪ್ರತಿ ವರ್ಗದವರು ಕೂಡ ಎಲ್ಲರೂ ಜಟಾಭಿಷೇಕ ಮಾಡಿಸ್ತಾರೆ. ಮಹಾಲಿಂಗೇಶನಿಗೆ ಎಲ್ಲರೂ ಬಂದು ದೀಡ್ ನಮಸ್ಕಾರ ಹಾಕ್ತಾರೆ ಇಲ್ಲಿ. ಯಾಕಂದರೆ ಈ ಮಠದ ಒಂದು ಇದು ಪರಂಪರೆ ಬಂದಿದೆ, ಇದು ಸಂಸ್ಥಾನದ ಮಠ ಇದು. ಆ ನಿಮಿತ್ತವಾಗಿನ ಸಿದ್ದಾಯಿ ಆ ಜಡೆಗಳನ್ನು ಎಷ್ಟು ಜೋಪಾನವಾಗಿ ಇಟ್ಟುಕೊಂಡು ತನ್ನ ಮನೆಯಿಂದ ತಂದು ದೈವದವರ ಕೈಯೊಳಗೆ ಕೊಟ್ಟು ಇವತ್ತು ಇಡೀ ನಾಡನ್ನೇ ಪಾವನಗೊಳಿಸಿರ್ತಕ್ಕಂಥ ಆ ತಾಯಿಗೆ ಒಂದು ನಮನಗಳನ್ನು ನಾವೆಲ್ಲ ಹೇಳಬೇಕಾಗ್ತದೆ. ಯಾಕಂತಂದರೆ ಆ ಜಡೆಗಳು ಅಲ್ಲಿ ಎಲ್ಲೋ ಅಲ್ಲಿ ತಮ್ಮ ಮನೆಯಲ್ಲಿ ಇಟ್ಕೊಂಡು ಬಿಟ್ಟಿದ್ರೆ ಯಾರೂ ನೋಡ್ತಿದ್ದಿಲ್ಲ ನಾವು. ಇವತ್ತು ಎಷ್ಟು ಜನ ಲಕ್ಷ ಲಕ್ಷ ಕೋಟಿ ಜನ ಇವತ್ತು ಮಹಾಲಿಂಗೇಶನ ಜಡೆಗಳನ್ನು ವರ್ಷದುದ್ದಕ್ಕೂ ಅಷ್ಟೇ ಅಲ್ಲ, ಅವು 7 ಸಿಂಬೆಯಾಗಿವೆ. ಇವತ್ತು ಪೂಜ್ಯರು ಕೈಯಲ್ಲಿ ಹಿಡಿದು ಆ ಜಟಾಭಿಷೇಕ ಮಾಡಿಸಿ ಎಲ್ಲರಿಗೂ ದರ್ಶನ ಮಾಡುವಂಥ ಸಮಯದಲ್ಲಿ ನೋಡಬೇಕು, ಅವು ಇವತ್ತ ಮಾರು ಮಾರು ಆ ಜಡೆಗಳು ಬೆಳೆದಿವೆ. ಇವತ್ತು ಬಹುಶಃ ಇವತ್ತು ಮಹಾಲಿಂಗೇಶ್ವರರು ಕೊಟ್ಟಾಗ ಬಹುಶಃ ಎಷ್ಟು ಒಂದಿಷ್ಟು ಇರ್ಬೋದು, ಒಂದು 2 ಫೂಟ್ ಇರ್ಬೋದು. ಆದರೆ ಇವತ್ತು ಎಷ್ಟಾಗಿವೆ ಅಂತ ಕೇಳಿದರೆ ವರ್ಷಕ್ಕೊಮ್ಮೆ ಗೋಧಿ ಕಾಳದಷ್ಟು ಅವು ಬೆಳೀತಾ ಇವೆ. ಅದೊಂದು ಪ್ರತೀತಿ. ಇವತ್ತು ವಿಜ್ಞಾನಕ್ಕೆ ಸವಾಲಾಗಿರ್ತಕ್ಕಂಥದ್ದು ಇದು. ಇವತ್ತಿನ ಕಲಿಯುಗದಲ್ಲಿ ಜಗದ್ಗುರು ಮಹಾಲಿಂಗೇಶ್ವರರ ಈ ಒಂದು ಪುಣ್ಯಕ್ಷೇತ್ರ, ಇಲ್ಲಿ ಬಂದವರೆಲ್ಲರೂ ಇಲ್ಲಿ ಯಾರೇ ಹೊರಗಿನವ್ರು ಬಂದರೂ ಕೂಡ ಈ ಊರಿನಲ್ಲಿ ನೆಲೆ ನಿಲ್ಲಬೇಕು ಅನ್ನುವಂಥದ್ದು ಆಗಿಬಿಟ್ಟಿದೆ. ಇದು ಅಷ್ಟು ಪುಣ್ಯಕ್ಷೇತ್ರದ ಒಂದು ಪ್ರತೀತಿ ಇದೆ. ಇಂಥ ಒಂದು ಪುಣ್ಯಕ್ಷೇತ್ರದಲ್ಲಿ ಆ ಜಡೆಗಳ ಊರನೇ ಅಂತ ಕರಿತೀವಿ ನಾವು. ಇದು ಮಹಾಲಿಂಗಪುರ ಅಂದರೆ ಮಹಾಲಿಂಗೇಶನ ಜಡೆಯ ಊರು, ಜಟಾಭಿಷೇಕದ ಊರು ಅಂಥೇಳಿ ಕರೆದ್ರೆ ಏನು ತಪ್ಪಾಗಲಿಕ್ಕಿಲ್ಲ. ಅಂಥ ಪುಣ್ಯಮಯವಾದಂಥ ಮಹಾಲಿಂಗೇಶನ ಒಂದು ಮಾತುಗಳನ್ನು ಆ ಸಿದ್ದಾಯಿಯ ಭಕ್ತಿಯ ಬಗ್ಗೆ ಹೇಳಲಿಕ್ಕೆ ನನಗೆ ಭಾಳ ಸಂತೋಷ ಅನ್ನಿಸ್ತಾ ಇದೆ. ಆ ಶಬರಿಯನ್ನು ನಾವು ಪಾಠದಲ್ಲಿ ಅಲ್ಲಿ ಇಲ್ಲಿ ನಾವು ರಾಮಾಯಣದಲ್ಲಿ ಕೇಳಿದ್ವಿ. ನಾವು ಆ ಸಿದ್ದಾಯಿ ಆ ಶಬರಿ ತರನೇ ಭಾಳ ವಯೋವೃದ್ಧವಾಗಿರ್ತಕ್ಕಂಥ ಭಕ್ತಳವರು, ಶಿವನ ಭಕ್ತಳು, ಭಾಳ ಬಡವಿ. ಅಂಥ ದೇಶದಲ್ಲಿನ ಪೂಜ್ಯ ಮಹಾಲಿಂಗೇಶ್ವರನನ್ನು ತನ್ನ ಮನೆಗೆ ಕರ್ಕೊಂಡು ಬಂದು ಅವರನ್ನು ಪೂಜಿಸಿ ಅವರಿಗೆಲ್ಲ ಪ್ರಶಾಂತವಾದ ಸ್ಥಳ ಚನ್ನಗಿರಿ ಬೆಟ್ಟಕ್ಕೆ ಅಲ್ಲಿ ಹೋಗಿ ಅವರೆಲ್ಲೇ ನೀವು ತಪಗೈರಪ್ಪ ನೀವು ತಿಳ್ಕೊಂಡು ಅಪ್ಪನನ್ನು ಅಲ್ಲಿ ಕರೆದುಕೊಂಡು ಹೋಗಿ ಎಲ್ಲ ಊರಿನ ದೈವದವರು ಕೂಡಿ ಅವರಿಗೊಂದು ಸ್ಥಳವನ್ನು ಮಾಡಿಕೊಟ್ಟು ಅವರು ದಿನಾಲೂ ಅಲ್ಲೇ ತಪಸ್ಸು ಮಾಡಿರ್ತಕ್ಕಂಥ ಪುಣ್ಯಕ್ಷೇತ್ರ ಅದು ಚನ್ನಗಿರಿ ಅಂತೇಳಿ ಊರಿನ ದಕ್ಷಿಣ ಭಾಗಕ್ಕೆ ಇರ್ತಕ್ಕಂಥದ್ದು. ಊರಿನ ಪಶ್ಚಿಮ ಭಾಗಕ್ಕೆ ಮಹಾಲಿಂಗೇಶ್ವರರು ಆವತ್ತಿನ ಕಾಲದಲ್ಲಿ ತೆಗೆಸಿರ್ತಕ್ಕಂಥ ಬಸವ ತೀರ್ಥವೂ ಕೂಡ ಇವತ್ತ ಎಲ್ಲರಿಗೂ ಆ ಬಸವ ತೀರ್ಥದ ಜಲ ಮಹಾಲಿಂಗಪುರದ ಪ್ರತಿ ಮನೆಗೂ ಕೂಡ ದಿನಾಲು ದೇವರ ಪೂಜೆಗೆ ಅದೇ ಜಲವನ್ನು ಒಯ್ದು ಎಲ್ಲರೂ ತಮ್ಮ ಮನೆಯ ಆ ದೇವರುಗಳನ್ನು ಪೂಜೆ ಮಾಡ್ತಕ್ಕಂಥದ್ದು ಒಂದು ಪ್ರತೀತಿ ಊರಿಂದು. ಇಲ್ಲಿ ಬಹಳ ದೊಡ್ಡ ಸಂಪ್ರದಾಯಗಳಿವೆ ಮಹಾಲಿಂಗಪುರದಲ್ಲಿ. ಮಹಾಲಿಂಗಪುರ ಅಂದರೆ ಭಕ್ತಿಯ ಊರು ಮತ್ತು ಸಂಸ್ಕೃತಿ, ಸಂಗೀತ, ಸಾಹಿತ್ಯ ಎಲ್ಲವೂ ಎಲ್ಲಾದರೂ ಕಾಣಬೇಕಾಗಿತ್ತಂದ್ರೆ ನಾವು ಮಹಾಲಿಂಗಪುರಕ್ಕೆ ಬರಬೇಕು ಮತ್ತು ಸಂಸ್ಕಾರವನ್ನು ಕಲಿಬೇಕಾಗಿತ್ತಂದ್ರೆ ಮಹಾಲಿಂಗಪುರಕ್ಕೆ ಬರಬೇಕು ಅಂಥೇಳಿ ನಾವು ಹೆಂಗೆ ಅಥಣಿ ಅಂತಂದ್ರೆ ಮುರುಗೇಂದ್ರ ಶಿವಯೋಗಿಗಳ ಊರಂದರೆ ಅದು ಒಂದು ಸಂಸ್ಕಾರದ ಊರು, ಮಹಾಲಿಂಗಪುರ ಅಂದರೆ ಇದೊಂದು ಭಕ್ತಿಯ ಊರು ಅಂಥೇಳಿ ಉತ್ತರ ಕರ್ನಾಟಕದೊಳಗೆ ಇದು ಮಹಾಲಿಂಗಪುರ ಇಲ್ಲಿಂದ ಹಿಡಿದು ದೆಹಲಿವರೆಗೂ ಕೂಡ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥ ಊರು ಇದು. ಈ ಊರಿನಲ್ಲಿ ಕಲಾವಂತರಿದ್ದಾರೆ, ಪ್ರವಚನಕಾರರಿದ್ದಾರೆ, ಅನೇಕ ಜನ ಇಲ್ಲಿ ಏನಪ್ಪಾ ಅಂದರೆ ಸಾಹಿತಿಗಳಿದ್ದಾರೆ. ಅಂಥ ಊರು ಇವತ್ತು ಮಹಾಲಿಂಗಪುರ ಬಾಗಲಕೋಟೆ ಜಿಲ್ಲೆಯ ಇವತ್ತು ರಬಕವಿ ಬನಹಟ್ಟಿ ತಾಲೂಕಿನಲ್ಲಿ ಸೇರಿರ್ತಕ್ಕಂಥ ಈ ಊರು. ಈ ಊರಿನ ಬಗ್ಗೆ ಎಷ್ಟು ಹೇಳಿದರೂ ಕೂಡ ಕಡಿಮೆನೇ ಇದೆ. ಅಂಥ ಒಂದು ಎರಡು ಮಾತುಗಳನ್ನ ನಮ್ಮ ಈ ಒಂದು ನಿತ್ಯ ನೂತನ ಯೂಟ್ಯೂಬ್ ವಾಹಿನಿಯ ಎಲ್ಲ ವೀಕ್ಷಕರಿಗೆ ತಿಳಿಸಲಿಕ್ಕೆ ನಾನು ಭಾಳ ಸಂತೋಷ ಅನ್ನಿಸ್ತದ. ಮತ್ತೊಮ್ಮೆ ಎಲ್ಲರಿಗೂ ನನ್ನ ನಮಸ್ಕಾರ.
Hey.